Hello everyone, welcome back to my YouTube channel. ಇವತ್ತು ನಾನು ನಿಮಗೆ ಒಂದಷ್ಟು ಮೇಕಪ್ ಪ್ರಾಡಕ್ಟ್ನ ಶಾಪಿಂಗ್ ಮಾಡಿದ್ದೀನಿ. ಸೊ ಅದ್ರ ಡೀಟೇಲ್ಸ್ ನಿಮ್ಗೆ ಕೊಡ್ತಾ ಇದ್ದೀನಿ. ಈಗ ನನ್ನ ಕಸಿನ್ ಮದುವೆ ಇದೆ, ಅದಕ್ಕೋಸ್ಕರ ಒಂದಷ್ಟು ಮೇಕಪ್ ಐಟಮ್ಸ್ಗಳನ್ನ ಶಾಪಿಂಗ್ ಮಾಡಿದ್ದೀನಿ. ಎಲ್ಲಿ ಅಂತೀರಾ? Health and Glow ಅಲ್ಲಿ. ಸೊ ನಾನು ಯಾಕೆ ಹೆಲ್ತ್ ಆ್ಯಂಡ್ ಗ್ಲೋಗೆ ಹೋಗಿದ್ದೀನಿ, ಜೊತೆಗೆ ನಾನು ಅಲ್ಲಿ ಯಾಕೆ ಅಲ್ಲೇ ಪರ್ಚೇಸ್ ಮಾಡಿದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಸೊ ಇದು ಪ್ರಾಡಕ್ಟ್ಸ್ಗಳಿದೆಲ್ಲ ಒಂದೊಂದೇ ತೋರಿಸ್ತೀನಿ ನಿಮಗೆ. ಓಕೆ, ನಾನು ಯೂಶ್ವಲಿ ಮೇಕಪ್ ಆಗಲಿ ಫಂಕ್ಷನ್ಸ್ಗಾಗಲಿ ಯಾವಾಗಲೂ ನಾನೇ ನನ್ನ ಓನಾಗಿ ಮೇಕಪ್ ಮಾಡ್ಕೊತೀನಿ. ಸೊ ನಾನು ಯಾವುದೇ ಕೂಡ ಮೇಕಪ್ ಆರ್ಟಿಸ್ಟ್ ಇರ್ಬೋದು, ಪಾರ್ಲರ್ ಅವ್ರನ್ನ ನಾನು ಕರೆಯೋದಿಲ್ಲ. ಈವನ್ ನನ್ನ ಮದುವೆ ಇರ್ಬೋದು, ನನ್ನ ಎಂಗೇಜ್ಮೆಂಟ್ ಇರ್ಬೋದು, ರಿಸೆಪ್ಷನ್ಸ್ ಇರ್ಬೋದು, ನನ್ನ ತಮ್ಮನ ಮದುವೆ ಇರ್ಬೋದು, ಎಲ್ಲ ಫಂಕ್ಷನ್ಸ್ಗೂ ನಾನೇ ಸಿಂಪಲ್ಲಾಗಿ ನೀಟಾಗಿ ತುಂಬ ಕ್ಯೂಟಾಗಿ ಮೇಕಪ್ ಮಾಡ್ಕೊತೀನಿ. ಯಾವಾಗಲೂ ಅಷ್ಟೇ ಮೇಕಪ್ ತುಂಬ ನೀಟಾಗಿ ಲೈಟಾಗಿದ್ದರೆ ತುಂಬ ರಿಚ್ಚಾಗಿ ಕಾಣ್ತೀವಿ. ತುಂಬ ಕೇಕೆ ಥರ ಮಾಡಿಕೊಂಡ್ರೆ, ಅಂದರೆ 3 ಲೇಯರ್ 4 ಲೇಯರ್ ಮೇಕಪ್ ಮಾಡಿಕೊಂಡ್ರೆ ಅಷ್ಟು ನಿಮಗೆ ಲುಕ್ ಹೊರ್ಟೋಗುತ್ತೆ. ಜೊತೆಗೆ ನಿಮ್ದು ಯಾವಾಗಲೂ ಮೇಕಪ್ ಲೈಟಾಗಿರಬೇಕು, ನೀವು ಹಾಕೋ ಸ್ಯಾರಿ ಮತ್ತು ಜ್ಯುವೆಲ್ಸು ಗ್ರ್ಯಾಂಡಾಗಿರಬೇಕು. ಸೊ ಇದು ನನ್ನಲ್ಲಿರೋಂಥ ಕಾನ್ಸೆಪ್ಟು. ಸೊ ಹಾಗಾಗಿ ಈ ಸರಿಯೂ ಕೂಡ ನನ್ನ ಪ್ರಾಡಕ್ಟ್ಸ್ ಎಲ್ಲ ತುಂಬ ಎಕ್ಸ್ಪೈರಿ ಆಗೋಗಿತ್ತು. ಹಾಗೆ ನಾನು ರೀಸೆಂಟಾಗಿ ನಾನು ಪರ್ಚೇಸ್ ಮಾಡೇ ಇರಲಿಲ್ಲ, ನಾನು ಸೀಮಂತದಲ್ಲಿ ಪರ್ಚೇಸ್ ಮಾಡಿದ್ದು. ಹಾಗಾಗಿ ನಾನು ಈ ಸರಿ HealthAndGlow ಅಲ್ಲಿ ಹೋಗ್ಬಿಟ್ಟು ಒಂದಷ್ಟು ಐಟಮ್ಗಳನ್ನ ತೊಗೊಂಬಂದಿನಿ. ಇದು ಬಂದು ಬೇಸಿಕ್ ಅಂದರೆ ಬೇಸಿಕ್ ಮೇಕಪ್ ಸೆಟ್ಸ್ ಅಷ್ಟೇ. ಮೇಕಪ್ ಪ್ರಾಡಕ್ಟ್ಸು ನಿಮಗೆ ಯೂಶ್ವಲಿ ಬಂದು ಆ ಕ್ರೀಮ್ ಬೇಕಾಗುತ್ತೆ, ಮತ್ತು ಒಂದು ಮಾಯ್ಶ್ಚರೈಸರ್, ಅದಾದಮೇಲೆ ಪ್ರೈಮರ್, ಅದಾದಮೇಲೆ ನಿಮಗೆ ಒಂದು ಫೌಂಡೇಶನ್. ಫೌಂಡೇಶನ್ ತುಂಬ ಇಂಪಾರ್ಟೆಂಟು. ನಿಮ್ಮ ಸ್ಕಿನ್ಗೆ ಯಾವ ಥರ ಫೌಂಡೇಶನ್ ತೊಗೊಬೇಕು ಅನ್ನೋದನ್ನ ನೀವು ಡಿಸೈಡ್ ಮಾಡೋಕ್ಕಾಗತ್ತೆ. ಸೊ ನನ್ನ ನಾರ್ಮಲ್ ಸ್ಕಿನ್ನು, ಹಾಗಾಗಿ ನಾನು ಡಸ್ಟಿ ಲಿಪ್ ಬರುತ್ತೆ ಸ್ಕಿನ್ ಟೈಪು. ಸೊ ಹಾಗಾಗಿ ನಾನು ಈ ಥರ ಫೌಂಡೇಶನ್ ತೊಗೊಂಡಿದ್ದೀನಿ. ಅದಾದಮೇಲೆ ಮೇಕಪ್ ಸೆಟ್ಟರು. ಸೊ ಇದು ತುಂಬ ಇಂಪಾರ್ಟೆಂಟು.
ಲಾಸ್ಟಲ್ಲಿ ಯೂಸ್ ಮಾಡ್ತೀನಿ ಇದನ್ನು. ಜೊತೆಗೆ ಒಂದು ಪೌಡರ್, ಕಾಂಪ್ಯಾಕ್ಟ್ ಪೌಡ್ರ್, ಇದು ನಿಮ್ಮದು ಆಪ್ಷನಲ್ಲು. ಅದಾದಮೇಲೆ lipstick, kajal. ಇಷ್ಟೇ ಸಿಂಪಲಾಗಿ ಒಂದು ಮೇಕಪ್ನ ಕಂಪ್ಲೀಟಾಗಿ ಮಾಡ್ಕೊಬೋದು. ಇದಕ್ಕಿಂತ ಜಾಸ್ತಿ ಏನು ಬೇಡ. ಅದಾದಮೇಲೆ ನನಗೆ ಕೆಲವೊಂದು ಏನಂತಾರೆ ರಿವಾರ್ಡ್ಸ್ ಅಥವಾ ಗಿಫ್ಟ್ ಕೊಟ್ಟರು ಹೆಲ್ತ್ ಆ್ಯಂಡ್ ಗ್ಲೋಯಿಂದ. ನಾನು ಇಷ್ಟು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದ್ದಕ್ಕೆ ಏನೇನು ಕೊಟ್ಟಿದ್ದಾರೆ ಅಂತ ನಾನು ಈ ವಿಡಿಯೋನ ಹೇಳ್ತೀನಿ. ಮಾಯಿಶ್ಚರೈಸರ್.
ಸೊ ಒಂದು ಸೋಪ್ ಅಥವಾ ಕ್ಲೆನ್ಸರ್ ಅಥವಾ ಫೇಸ್ ವಾಶನ್ನು ನೀಟಾಗಿ ಫೇಸ್ನ ವಾಶ್ ಮಾಡ್ಕೊಳ್ಳಿ. ಅದಾದಮೇಲೆ ಮೇಕಪ್ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿ. ಮಾಯ್ಶ್ಚರೈಸರ್ ತುಂಬಾ ಇಂಪಾರ್ಟೆಂಟ್, ಯಾಕಂದರೆ ಇದು ನಮ್ಮ ಫೇಸ್ನ ಹೈಡ್ರೇಟಾಗಿ ಇಟ್ಕೊಳ್ಳುತ್ತೆ, ಜೊತೆಗೆ ಫೌಂಡೇಶನ್ನ ಸ್ಮೂತಾಗಿ ಬ್ಲೆಂಡ್ ಮಾಡುತ್ತೆ, ಜೊತೆಗೆ ನಮ್ಮ ಮುಖದಲ್ಲಿರೋ ರಿಂಕಲ್ಸ್ ಇರ್ಬೋದು, ಪೋರ್ಸ್ ಇರ್ಬೋದು, ಅದೆಲ್ಲ ಕವರ್ ಮಾಡುತ್ತೆ. ಹಾಗಾಗಿ ಸ್ಮೂತ್ ಫಿನಿಶಿಂಗೋಸ್ಕರ ನಾವು ಫಸ್ಟು ಮಾಯ್ಶ್ಚರೈಸರ್ ಅಪ್ಲೈ ಮಾಡಬೇಕು. ಇವಾಗ ನಾನು ಯಾಕೆ ಕೈಗೆ ಹಾಕ್ತಿದ್ದೀನಿ, ನೀವು ಟೆಸ್ಟ್ ಮಾಡೋಕ್ಕೋಸ್ಕರ ನಿಮಗೆ ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಮಾಯ್ಶ್ಚರೈಸರ್ ಹಾಕಿದಾಗ ನಮ್ಮ ಫೇಸ್ ಏನಾಗುತ್ತೆ ಅಂದರೆ ಸ್ವಲ್ಪ ಸಾಫ್ಟ್ ಆಗುತ್ತೆ, ಆಯಿತಾ? ಯಾವಾಗಲೂ ಲೆಸ್ ಆಲ್ವೇಸ್ ಮೋರ್. ನಾವು ಸ್ವಲ್ಪ ಯೂಸ್ ಮಾಡೋದು ಅದು ನಮಗೆ ಜಾಸ್ತಿ ಥರ ಅನಿಸುತ್ತೆ.
ಇದು ಒಂದು ಡೇ ಕ್ರೀಮ್.
ನೆಕ್ಸ್ಟ್ ನಾನು ಯೂಸ್ ಮಾಡ್ತೀನಿ ಲ್ಯಾಕ್ಮಿದು ವಿಟಮಿನ್ ಸಿ ಡೇ ಕ್ರೀಮ್. ಇದನ್ನು ಅಷ್ಟೇ ಒಂದು ಸ್ವಲ್ಪ ತೊಗೊಂಡು ಆಲ್ ಓವರ್ the face ನೀವು ಅಪ್ಲೈ ಮಾಡ್ಕೊಬೇಕು. ಲೈಟಾಗಿ ಪ್ರೆಷರ್ ಕೊಟ್ಟು ನೀವು ಅಪ್ಲೈ ಮಾಡಿ. ತುಂಬ ಹಾರ್ಷಾಗೆಲ್ಲ ಫೇಸ್ನ ನೀವು ಯಾವತ್ತು ಹ್ಯಾಂಡ್ಲ್ ಮಾಡಬಾರ್ದು. ಇದನ್ನು ನೀವು ವಿಟಮಿನ್ ಸಿ ಇರೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಇದೇ ಕ್ರೀಮ್ನ ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಮಾಯ್ಶ್ಚರೈಸರ್ ಆದಮೇಲೆ ನಾನು ಈ ಕ್ರೀಮ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇದಂತೂ ಸ್ವಲ್ಪ ಏನೋ ಹೈಡ್ರೇಷನ್ ಜಾಸ್ತಿ ಇದೆ. ಇವಾಗ ನೀವು ಫೇರ್ ಆ್ಯಂಡ್ ಲವ್ಲಿ ಇರ್ಬೋದು, ಪಾನ್ಸ್ ಇರ್ಬೋದು, ಬೇರೆದು ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಫೇಸ್ನ ಹೈಡ್ರೇಷನ್ ಥರ ಕಾಣುತ್ತೆ. ಜಾಸ್ತಿ ಓವರ್ ಹಾಕೊಂಡಂಗೆ ಫೀಲ್ ಆಗಲ್ಲ. ಒಂದು ಸ್ವಲ್ಪ ತೊಗೊಂಡು ನೀವು ಆಲ್ ಓವರ್ ಫೇಸ್ಗೆ ಕವರ್ ಮಾಡ್ಬೋದು ಡೇ ಕ್ರೀಮ್. ಇದನ್ನ ನೀಟಾಗಿ ಬ್ಲೆಂಡ್ ಮಾಡ್ಕೊಳ್ಳಿ. ಬ್ಲೆಂಡ್ ಆದಮೇಲೆ ನಿಮ್ಮ ಫೇಸ್ ಇನ್ನೂ ಸ್ವಲ್ಪ ಹೈಡ್ರೇಟ್ ಆದಂಗೆ ಕಾಣುತ್ತೆ ನಿಮ್ಮ ಫೇಸು. ನೆಕ್ಸ್ಟು ಏನಾಗಬೇಕು? Next primer. Primer ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ನಾವು ಮನೇಲಿ ಮಾಡ್ಕೊಳ್ಳೋರು ಫಸ್ಟು ಫೇಸ್ ಕ್ರೀಮ್ ಅಪ್ಲೈ ಮಾಡ್ಕೊಂಬಿಡ್ತೀವಿ ಅಥವಾ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೋತೀವಿ, ಅದಾದಮೇಲೆ ಫೌಂಡೇಶನ್ ಹಾಕ್ಕೊತೀವಿ, ಅದಾದಮೇಲೆ ಕಾಂಪ್ಯಾಕ್ಟ್ ಹಾಕ್ಕೊತೀವಿ. ಸೊ ಏನಾಗುತ್ತೆ ಅಂದರೆ ಪ್ರೈಮರು ನಿಮಗೆ ಗ್ಲಾಸಿ ಟೆಕ್ಸ್ಚರ್ ಕೊಡುತ್ತೆ, ಅದಾದಮೇಲೆ ಸ್ಕಿನ್ನ ಮ್ಯಾಟ್ ಫಿನಿಶಿಂಗ್ ಕೊಡುತ್ತೆ. ಸೊ ಇದ್ರ ಪ್ರೈಸ್ ಬಂದು ಆಲ್ಮೋಸ್ಟ್ 899, 900 ಆಗುತ್ತೆ. ಸೊ ನೀವು ಕ್ರೀಮ್ ಅಪ್ಲೈ ಮಾಡಾದ್ಮೇಲೆ ಒಂದು ಸ್ವಲ್ಪ ನೀವು ಪ್ರೈಮರ್ ತೊಗೊಂಡು ನೀವು ನಿಮ್ಮ ಫೇಸ್ಗೆ ಅಪ್ಲೈ ಮಾಡಿದ್ರೆ ನಿಮಗೆ ಬೇರೆ ಥರ ಫೀಲ್ ಆಗುತ್ತೆ, ಸ್ವಲ್ಪ ಮ್ಯಾಟ್ ಫಿನಿಶಿಂಗ್ ಅನಿಸುತ್ತೆ, ಒಂಥರ ಸಾಫ್ಟ್ ಫೀಲ್ ಆಗುತ್ತೆ. ಸೊ ಪ್ರೈಮರ್ ತುಂಬ ಇಂಪಾರ್ಟೆಂಟು, ಪ್ರೈಮರ್ನ ಮಿಸ್ ಮಾಡಬೇಡಿ. ಪ್ರೈಮರ್ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಒಂದು ನೀಟಾಗಿ ಬ್ಲೆಂಡ್ ಆಗುತ್ತೆ. ನಾವೇನೇ ನೆಕ್ಸ್ಟ್ ಫೌಂಡೇಶನ್ ಹಾಕ್ತೀವಿ, ಅದು ನೀಟಾಗಿ ಬ್ಲೆಂಡ್ ಆಗುತ್ತೆ. ಎಲ್ಲ ಈಗ ಪೋರ್ಸ್ ಇರುತ್ತಲ್ಲ, ಅಲ್ಲೆಲ್ಲ ಹೋಗಿ ಹೋಗಿ ಕೂತ್ಕೊಳ್ಳಲ್ಲ. ನೀಟಾಗಿ ನಮಗೆ ನಾನು ಯಾವ ಬ್ರಷ್ ಅಥವಾ ಬ್ಲೆಂಡರ್ ಅಥವಾ ಕೈಯಲ್ಲೇ ನೀವು ನೀಟಾಗಿ ಅಪ್ಲೈ ಮಾಡ್ಕೊಬೋದು. ನೆಕ್ಸ್ಟ್ ನಾನು ಯೂಸ್ ಮಾಡ್ತಾ ಇರೋದು ಫೌಂಡೇಶನ್. ಫೌಂಡೇಶನ್ ತುಂಬ ತುಂಬ ಇಂಪಾರ್ಟೆಂಟ್. ಯಾಕಂದರೆ ನಮ್ಮ ಸ್ಕಿನ್ ಟೈಪ್ ಯಾವುದಿರುತ್ತೋ ಸೊ ಅದಕ್ಕೆ ಸೂಟಬಲ್ ಆಗುವಂಥ ಫೌಂಡೇಶನ್ ತೊಗೊಬೇಕು. ಈಗ ನಾವು ಡಾರ್ಕ್ ಕಲರ್ ಇದ್ದು ಫೌಂಡೇಶನ್ ಲೈಟ್ ಕಲರ್ ತೊಗೊಂಡ್ರೆ ಅದು ಸೂಟ್ ಆಗೋಲ್ಲ, ಅಥವಾ ನಾವು ಲೈಟ್ ಕಲರ್ ಇದ್ದು ಡಾರ್ಕ್ ಫೌಂಡೇಶನ್ ತೊಗೊಂಡ್ರೆ ಸೂಟ್ ಆಗಲ್ಲ. ಸೊ ನಮ್ಮ ಸ್ಕಿನ್ ಯಾವ ಟೈಪ್ ಅಂತ ಫಸ್ಟು ನಾವು ಕಂಡುಹಿಡ್ಕೊಬೇಕು, ಅದಾದಮೇಲೆ ಫೌಂಡೇಶನ್ ತೊಗೊಬೇಕು. ನನ್ನ ಸ್ಕಿನ್ ಬಂದು ನಾರ್ಮಲ್ ಡಸ್ಕಿ ಟೈಪ್ ಥರ ಸ್ಕಿನ್ನು. ಸೊ ಹಾಗಾಗಿ ನಾನು ಈ ಫೌಂಡೇಶನ್ನ ತೊಗೊಂಡಿದ್ದೀನಿ. ಇದು ಅಷ್ಟೇ ತುಂಬ 2-3 ಲೇಯರೆಲ್ಲ ಹಾಕೋಕ್ಕೋಬೇಡಿ. ಇದಕ್ಕಿಂತ ಮುಂಚೆ ನೀವು ಕರೆಕ್ಟರ್ಸ್ ಅಥವಾ ಕನ್ಸೀಲರ್ ತೊಗೊಂಡು ನೀವು ಕರೆಕ್ಟ್ ಮಾಡ್ಕೊಬೋದು. ಇವಾಗ ಕಣ್ಣತ್ರ ಡಾರ್ಕ್ ಪ್ಯಾಚಸ್ಸು, ಈ ಬಾಯಿ ಸುತ್ತ, ಮತ್ತು ಯಾರಿಗಾದ್ರೂ ಪಿಂಪಲ್ಸ್ ಎಲ್ಲ ಆಗಿರುತ್ತಲ್ಲ, ಸೊ ಕನ್ಸೀಲರ್ ತೊಗೊಂಡು ನೀವು ಅದನ್ನ ಕರೆಕ್ಟ್ ಮಾಡ್ಕೊಬೋದು. ನನಗೆ ಆ ಥರದ್ದೇನೂ ಇಲ್ಲ. ಸೊ ಹಂಗಾಗಿ ನಾನು ಕನ್ಸೀಲರ್ ಅಥವಾ ಕಲರ್ ಕರೆಕ್ಷನ್ಸ್ನ ಯೂಸ್ ಮಾಡ್ತಾಯಿಲ್ಲ. ನಿಮಗೆ ಅದು ಆಪ್ಷನ್. ನೆಕ್ಸ್ಟ್ ನಾನು ಫೌಂಡೇಶನ್ನ ನನಗೆ ಎಷ್ಟು ನೋಡಿ ನಿಮ್ಗೆ ಇವಾಗ ಗೊತ್ತಾಗುತ್ತೆ, ಎಷ್ಟು ಲೈಟಾಗಿ ಯೂಸ್ ಮಾಡ್ತಾರೋ ಅಷ್ಟು ನೀಟಾಗಿ ಚೆನ್ನಾಗಿ ಕಾಣುತ್ತೆ. ನೀಟಾಗಿ ಇದನ್ನ ಬ್ಲೆಂಡ್ ಮಾಡಬೇಕಷ್ಟೆ. ಬ್ಲೆಂಡ್ ಮಾಡೋದ್ರ ಮೇಲೆ ನಿಮ್ಮದು ಮೇಕಪ್ ಕೂತ್ಕೊಳ್ಳುತ್ತೆ. ನೆಕ್ಸ್ಟ್ ನಾನು ಯೂಸ್ ಮಾಡ್ತಾಯಿದ್ದು ಕಾಂಪ್ಯಾಕ್ಟ್ ಪೌಡರ್, ಅಥವಾ ನೀವು ಇದು ಬದಲು ನಾರ್ಮಲ್ ಟಾಲ್ಕಲ್ ಪೌಡ್ರನ್ನ ಯೂಸ್ ಮಾಡ್ಬೋದು. ಸೊ ಇದನ್ನು ಬಂದು ನಂದು ನ್ಯಾಚುರಲ್ ಆಲ್ಮಂಡ್ ಪೌಡರ್ನ ತೊಗೊಂಡಿರೋದು. ಆಲ್ಮೋಸ್ಟ್ ಇದಕ್ಕೂ 625 ಆಯಿತು. ಸೊ ಕಾಂಪ್ಯಾಕ್ಟ್ ಪೌಡ್ರು ಅಷ್ಟೇ, ನೀವು ಫೌಂಡೇಶನ್ ಹಾಕಿದ್ಮೇಲೆ ಅಲ್ಲಿ ಒಂದು ಚಿಕ್ಕ ಚಿಕ್ಕದು ಬಫ್ ಕೊಟ್ಟರೆ ನೀವು ಸ್ವಲ್ಪ ಲೈಟಾಗಿ ತೊಗೊಂಡು ಟ್ಯಾಪ್ ಮಾಡಿದ್ರೂ ಆಗುತ್ತೆ, ಅಥವಾ ನಿಮ್ಮ ಹತ್ರ ಬ್ರಷ್ ಇದ್ರೂ ನೀವು ಬ್ರಷಲ್ಲೂ ಹಾಕ್ಕೊಬೋದು. ನೀವು ಕಾಂಪ್ಯಾಕ್ಟ್ ಹಾಕ್ಕೊಳ್ಳೋದು ಮತ್ತು ಈ ಫೌಂಡೇಶನ್ ಹಾಕ್ಕೊಳ್ಳೋದೆಲ್ಲ ನಿಮ್ಮ ಏನು ಬ್ಯೂಟಿ ಆಫ್ ಹೇಗೆ ನೀವು ಇದು ಮಾಡ್ಕೊತೀರಾ ಅಂತ ಅಪ್ಲೈ ಮಾಡ್ತೀರ ಅದ್ರ ಮೇಲೆ ನಿಮ್ಮ ಮೇಕಪ್ ಕೂತ್ಕೊಳ್ಳುತ್ತೆ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನ್ಯಾಚುರಲ್ ಆಲ್ಮಂಡ್ ಅಂತ. ಓವರ್ ಆಗಿ ಪೌಡ್ರ್ ಹಾಕ್ಕೊಂಡಿದ್ದೀವಿ ಅಂತ ಫೀಲ್ ಆಗೋಲ್ಲ. ನೀವೊಂದು ಈ ಬ್ರಷ್, ಈ ಇದು ಬಫ್ ಇರುತ್ತಲ್ಲ, ಈ ಬಫಲ್ಲಿ ಜಸ್ಟು ಒಂದು ಸ್ವಲ್ಪ ಲೈಟಾಗಿ ತೊಗೊಂಡು ಟ್ಯಾಪ್ ಮಾಡಿಕೊಂಡ್ರೆ ಸಾಕು, ಫೌಂಡೇಶನ್ ನೀಟಾಗಿ ಸೆಟ್ ಆಗುತ್ತೆ. ನೀವು ಇದಿಲ್ಲ ಅಂದ್ರೂ ನಾರ್ಮಲ್ ಟಾಲ್ಕನ್ ಅಥವಾ ನಾರ್ಮಲ್ ಪೌಡರ್ ಹಾಕಿದ್ರು ನಡೀತದೆ.
ಈಗ ಮಾಯ್ಶ್ಚರೈಸರ್ ಆಯಿತು, ಪ್ರೈಮರ್ ಆಯಿತು, ಮತ್ತು ಫೌಂಡೇಶನ್ ಆಯಿತು. ನಾನು ಕಲರ್ ಕರೆಕ್ಷನ್ ಅಥವಾ ಕನ್ಸೀಲರ್ ಯೂಸ್ ಮಾಡಿಲ್ಲ. ನೆಕ್ಸ್ಟು ಕಾಂಪ್ಯಾಕ್ಟ್ ಪೌಡರ್. ಇದಿಷ್ಟು ಹಾಕಿ ಸಿಂಪಲ್ಲಾಗಿ ನಾನು ಮೇಕಪ್ನ ಕಂಪ್ಲೀಟ್ ಮಾಡಿದ್ದೀನಿ. ನಾನು ನನ್ನ ಕೈಗೆ ಅಪ್ಲೈ ಮಾಡಿದ್ದೀನಿ. ಇದೆಲ್ಲ ಆದಮೇಲೆ ನೆಕ್ಸ್ಟು ಬೇಕಾಗಿರೋದು ಯಾವುದು ಅಂದರೆ ಪ್ರಾಪರಾಗಿ ನಾವು ಸೆಟ್ಟರ್ ಅಂತೂ ಯೂಸ್ ಮಾಡಬೇಕು. ಯಾಕಂದರೆ ಸೆಟ್ಟರ್ ಯೂಸ್ ಮಾಡೋದು, ನೀವು ಮೇಕಪ್ ಹಾಕಾದ್ಮೇಲೆ ನೀಟಾಗಿ ನಿಮ್ಮ ಫೇಸ್ಗೆಲ್ಲ ಸೆಟ್ ಆಗುತ್ತೆ. ಈ ಸೆಟ್ಟರ್ ನಾವು ಏನು ಮಾಡ್ತೀವಿ, ಕೆಲವು ಜನ ಯೂಸೇ ಮಾಡೋದಿಲ್ಲ. ನಾವು ಮನೇಲಿ ಯೂಸ್ ಹಾಕೊಳ್ಳೋರು, ನೀವು ಪಾರ್ಲರ್ ಅಥವಾ ನೀವು ಬ್ಯೂಟಿಷಿಯನ್ ಆರ್ಟಿಸ್ಟ್ ಕಳ್ಸಿದ್ರೆ ಅವ್ರು ಖಂಡಿತ ಹಾಕೇ ಹಾಕ್ತಾರೆ. ಏನಾಗುತ್ತೆ, ಸೆಟ್ಟರ್ ಹಾಕಿದ್ಮೇಲೆ ನಮ್ಮ ಮೇಕಪ್ ಲಾಂಗ್ ಲಾಸ್ಟಿಂಗಾಗಿ ಉಳ್ಕೊಳ್ಳುತ್ತೆ. ಹೀಗಾಗಿ ಸೆಟ್ಟರ್ ತುಂಬ ಇಂಪಾರ್ಟೆಂಟು, ನೀವು ಮಿಸ್ ಮಾಡಬೇಡಿ, setter hockey. This makes your makeup neat and look good. So set ಆದಮೇಲೆ ಫೈನಲಾಗಿ ನಾನು ಇದಾಗ್ತಿದ್ದೀನಿ. ಇದು ನೋಡಿ, ಸ್ವಲ್ಪ ಅದು ಸ್ವಲ್ಪ ಏನು ನೀರು ನೀರಂಗೆ ಸ್ಪ್ರೇ ಆದಂಗಿರುತ್ತೆ. ಸ್ವಲ್ಪ ಆರದ್ಮೇಲೆ ನೀಟಾಗಿ ಇದು ನಾನು ಮೇಕಪ್ ಅಪ್ಲೈ ಮಾಡಿಲ್ಲ, ಇನ್ನೊಂದು ಹ್ಯಾಂಡ್ಗೆ ನಾನು ಮೇಕಪ್ ಅಪ್ಲೈ ಮಾಡಿದ್ದೀನಿ. ಸೊ ನೀವು ಎರಡೂ ಡಿಫ್ರೆನ್ಸ್ ಕಾಣ್ಬೋದು. ಓವರಾಗೂ ಅನಿಸ್ತಾ ಇಲ್ಲ, ಮೇಕಪ್ ಹಾಕಿದ್ದೀನಿ ಅನ್ನೋ ಥರ ಅನಿಸ್ತಿಲ್ಲ. ಬಟ್ ನೀವು ಇದನ್ನು ಇಷ್ಟು ನೀಟಾಗಿ, ಇಷ್ಟೇ ನೀಟಾಗಿ ಮಾಡಿಕೊಂಡು kajal, ಮಸ್ಕಾರ, ನೀಟಾಗಿ ಐಬ್ರೋ, ಅದಾದಮೇಲೆ ಲಿಪ್ಸ್ಟಿಕ್ ಹಾಕ್ಕೊಂಡ್ರೆ ನಿಮ್ಮ ಮೇಕಪ್ is done. ನಾನು ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದೆ ನಾನು ಯಾಕೆ ಮೇಕಪ್ ಐಟಮ್ಸ್ನ Health and Glow ಅಲ್ಲೇ ತೊಗೊಂಡೆ ಅಂತ. ಯಾಕಂದರೆ ನಾವು ಏನೇ ಪ್ರಾಡಕ್ಟ್ ತೊಗೊಂಡು ಅದ್ರ ಮೇಲೆ ಇಷ್ಟೊಂದು ಪರ್ಸೆಂಟ್ ಅಂದರೆ ಡಿಸ್ಕೌಂಟ್ ಇರುತ್ತೆ, 20% ಅಥವಾ 30%. ನಿಮ್ಗೆ ಏನಾದ್ರು ಲಕ್ ಇದ್ದರೆ ಕೆಲವೊಂದು ಟೈಮ್ 10%, 15% ಆಫ್ ಇರುತ್ತೆ. ಸೊ ನೀವು ಒಂದು ಪ್ರಾಡಕ್ಟ್ಗೆ 899 ಕೊಟ್ಟರೆ ನಿಮಗೆ 10%, 20% ಆದರೆ ನಿಮಗೆ 150 ರೂಪಾಯಿ ಮಿಕ್ಕೊಳ್ಳುತ್ತೆ. ಸೊ ಹಾಗಾಗಿ ಜೊತೆಗೆ ಅದಲ್ಲದೆ ಅವರು ಸ್ವಲ್ಪ ರಿವಾರ್ಡ್ಸ್ ಅಂತ ಕೆಲವೊಂದು ಯೂಸ್ ಆಗೋಂಥ ಐಟಮ್ ಕೊಟ್ಟಿದ್ದಾರೆ. ನನಗೆ ಒಂದು ಲಿಪ್ಸ್ಟಿಕ್ ಮತ್ತು ಬ್ರೌನ್ ಕಲರ್ kajal ಸಿಕ್ತು. ಅದಲ್ಲದೆ ನಿಮಗೆ ಮೆನಿಕ್ಯೂರ್ ಪೆಡಿಕ್ಯೂರ್ದು ಕಿಟ್ ಮತ್ತು ಒಂದು ಬ್ಲ್ಯಾಕ್ ಕಲರ್ದು ಸ್ಟೋರೇಜ್ ಬಾಕ್ಸ್ ಇಷ್ಟು ಕೊಟ್ಟಿದ್ದಾರೆ. ಲಿಪ್ಸ್ಟಿಕ್ ಅಂತೂ ತುಂಬಾ ತುಂಬ ಚೆನ್ನಾಗಿದೆ. ಡಾರ್ಕ್ ರೆಡ್ ಕಲರ್ ಅಥವಾ ವೈನ್ ಕಲರ್ ಇರ್ಬೋದು. ಇದು ಬಂದು ಮ್ಯಾಟ್ ಅಥವಾ ಕ್ರಯಾನ್ಸ್ ಅಂತ ಹೇಳ್ತಾರೆ, ಆ ಥರ ಟೈಪ್ ಇದು. ಅದು ಆಲ್ರೆಡಿ ತುಂಬ ಆಗಿರೋ ಲಿಪ್ಸ್ಟಿಕ್ ಇದೆ, ಹಾಗಾಗಿ ನಾನು ಇದನ್ನ ಓಪನ್ ಮಾಡ್ತಾಯಿಲ್ಲ. ಹಾಗಾಗಿ ನಾನು Health and Glow ಅಲ್ಲಿ ಆಲ್ಮೋಸ್ಟ್ ಪ್ರಾಡಕ್ಟ್ನ ತೊಗೊತೀನಿ. ಜೊತೆಗೆ ಇವಾಗಿನ ಮಾರ್ಕೆಟಲ್ಲಿ ಯಾವುದು ಒರ್ಜಿನಲ್, ಯಾವುದು ಡೂಪ್ಲಿಕೇಟ್, ಏನಂದರೆ ಏನೂ ಗೊತ್ತಾಗಲ್ಲ. ಸೊ ಲಾಸ್ಟ್ ಟೈಮ್ ನಾನು ಒಂದು ಸೇಟು ಹತ್ರ ನಮ್ಮ ಏರಿಯಾದ ಒಂದು ಡೇ ಕ್ರೀಮ್ ತೊಗೊಬಂದೆ, ಅದು ಯೂಸ್ ಆಗಿರೋ ಥರ ಇತ್ತು. ತೊಗೊಂಡೋಗಿ ಕೇಳಿದ್ರೆ ನಮಗೆ ಗೊತ್ತಿಲ್ಲ ಮ್ಯಾಮ್, ಇದು ನಾವು ಯೂಸ್ ತೊಗೊಳಕ್ಕಾಗಲ್ಲ ಅಂತ ಅದು ಎತ್ತಿ ಮುಖದ ಮೇಲೆ ಬಿಸಾಕ್ಬಿಟ್ಟು ಬಂದೆ. ನಾನೇನು ದುಡ್ಡು ಕೊಟ್ಟಿಲ್ಲ, ಹಾಗೆ ಬಿಟ್ಟು ಬಂದಿದ್ದೀನಿ, ತೊಗೊಂಬಂದಿದ್ದೀನ ಅಂತ. ಸೊ ಹಂಗೆ ಇದೇನಾಗುತ್ತೆ ಅಂದರೆ ಇವೆಲ್ಲ ತುಂಬ Health and Glow ತುಂಬ ಫೇಮಸ್ ಆಗಿರೋಂಥ ಶಾಪ್ಗಳು. ಸೊ ನಮಗೆ ಒರ್ಜಿನಲ್ ಪ್ರಾಡಕ್ಟ್ ಸಿಗುತ್ತೆ, ವಿತ್ ಮಾರ್ಕೆಟ್ ಪ್ರೈಸ್ಗಿಂತನೂ ನಿಮಗೆ ಸ್ವಲ್ಪ ಕಡಿಮೆಗೆ ಸಿಗುತ್ತೆ. ಈ ಬಾಕ್ಸ್ ಅಂತೂ ತುಂಬಾ ತುಂಬ ಕ್ಯೂಟಾಗಿತ್ತು.
ಸ್ಟೋರೇಜ್ ಬಾಕ್ಸು, ಬಾಕ್ಸ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿತ್ತು. ಹಾಗಾಗಿ ನೀವೇನಾದರೂ ತೊಗೊಬೇಕಂದ್ರೆ ಖಂಡಿತ ನೀವು Health and Glow ಅಲ್ಲಿ ತೊಗೊಬೋದು. ಇಲ್ವಾ ಕೆಲವು ಮಾಲ್ಗಳಲ್ಲಿ ಇರುತ್ತೆ, ಅಲ್ಲೋಗಿ ತೊಗೊಬೋದು. ಈ ಲೋಕಲ್ ಶಾಪ್ಗಳಲ್ಲಿ ದಯವಿಟ್ಟು ತೊಗೊಳಕ್ಕೆ ಹೋಗ್ಬೇಡಿ, ಕಡಿಮೆ ಪ್ರೈಸ್ ಅಂತ ಇರ್ಬೋದು. ಅಂಥ ಐಟಮ್ಗಳನ್ನಂತೂ ಮೇಕಪ್ ಅಂತ ಯೂಸ್ ಮಾಡಲೇಬೇಡಿ. ಒಳ್ಳೆ ಬ್ರ್ಯಾಂಡೆಡ್ ಕಂಪ್ನಿ ಪ್ರಾಡಕ್ಟ್ನ ಯೂಸ್ ಮಾಡಿ.
ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ಇನ್ನೊಂದು ಹ್ಯಾಪಿ ಅಥವಾ ಖುಷಿ ವಿಷಯ ನಿಮ್ಮ ಜೊತೆ ಹಂಚ್ಕೋಬೇಕಾಗಿರೋದು, 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಯಿತು. Thank you so much. ಜೊತೆಗೆ 3000 ವಾಚಿಂಗ್ ಅವರ್ಸು ಕೂಡ ಕಂಪ್ಲೀಟ್ ಆಗಿದೆ. ಸೊ ನಿಮ್ಮ ಅನುಗ್ರಹ ಅಥವಾ ನಿಮ್ಮ ಆಶೀರ್ವಾದದಿಂದಲೇ ನಾನು ಇಲ್ಲಿ ತನಕ ಬೆಳೆದಿರೋದು. ಇನ್ನೂ ನಿಮ್ಮ ಸಪೋರ್ಟ್ ನಂಗೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ನೀವಿಲ್ಲದೆ ನಾನಂತೂ ಏನು ಬೆಳೆಯೋಕ್ಕಾಗಲ್ಲ. ಹಾಗಾಗಿ ನಿಮ್ಮ ಸಪೋರ್ಟ್ ನಂಗೆ ತುಂಬ ತುಂಬ ಇಂಪಾರ್ಟೆಂಟ್. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾಯಿದ್ರು, ಫಸ್ಟು ನನ್ನ ವೀಡಿಯೋಸ್ ನೋಡ್ತಾಯಿದ್ರು, ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಆಗಿದ್ದರು, ನಿಮಗೇನಾದ್ರು ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಸೊ ಈ ಪ್ರಾಡಕ್ಟ್ನ ಯೂಸ್ ಮಾಡಿಕೊಂಡು ನಾನು ನನ್ನ ಕಸಿನ್ ಮದುವೆದು ಕಂಪ್ಲೀಟ್ ಲುಕ್ ಹೆಂಗೆ ಬರುತ್ತೆ ಅಂತ ನಾನು ಅಲ್ಲಿ ವೀಡಿಯೋ ಮಾಡಿ ತೋರಿಸ್ತೀನಿ. ಅಲ್ಲಿ ತನಕ ಸ್ಟೇ ಟ್ಯೂನ್, ಬಾಯ್.